ಅಷ್ಟು ದುಃಖದ ಮನುಷ್ಯನಾಗಿದ್ರು ಈ ವಾಸ್ ಅಕ್ವಿಂಟೆಡ್ ವಿತ್ ಗ್ರೀಫ್ ನೋವಿನಿಂದ ನೋವುಗಳು ಮೇಲೆ ಹಾಕಲ್ಪಡ್ತು ಎಮೇನ್ ಮನುಷ್ಯರ ಮುಖಗಳ ಮರೈಕು ಕೊಡಿ ಅವರ ಕುರೂಪಿ ಮನುಷ್ಯರು ಅವರ ಮುಖಗಳನ್ನು ಮುಚ್ಚಿಕೊಳ್ಳುವಾಗ ಅವರ ಕುರೂಪಿಯಾಗಿ ಬದಲಾದ್ರು ಸಿಲುವೆಯಲ್ಲಿ ತೊಂಗಿಟ್ಟಿರ್ಕಂಬೇಸು ಸಿಲುವೆಯಲ್ಲಿ ತೂಕ ಹಾಕಲ್ಪಟ್ಟಿರ್ಬೇಕಾದ್ರೆ ಪೌರವಂಗ ವರವಂಗಳ

ಫ್ಲಿಕ್ ಬಟ್ ಶಿಲುಬೆಲಿ ಅವರು ತೂಕ ಈ ಶರೀರ ಈ ಬಾಡಿ ಮುಂದೆ ಇದೆಯಾ ಹಿಂದೆ ಇದೆಯಾ ಅಂತ ಗೊತ್ತಿಲ್ಲದೆ ಇರುವಾಗ ಹೊಡೆಯಲ್ಪಟ್ಟಿದ್ರು ಮುಖಮ್ಮ ಎಲ್ಲ ಪಿನ್ನಡಿ ಅಣ ತೆರೆಯಲೆ ಅವಳ ವಾಯು ಮೂರು ಜನ ಕಿಳಿ ಜೀವ ಇರುತ್ತದೆ ಇದು ಮುಂದೆನಾ ಇದು ಇಲ್ಲ ಹಿಂದೆನಾ ಅಂತ ಗೊತ್ತಿಲ್ಲದೆ ಇರುವಾಗ ಆ ರೀತಿಯಾಗಿ ಮುಖವೆಲ್ಲ ಹರಿಯಲ್ಪಟ್ಟಿತ್ತು ಘೋರಮ್ಮ ಏನವರ ಅನುಭವಕ್ಕೆ ಅಷ್ಟು ಭಯಂಕರವನ್ನು ಯಾಕೆ ಅವರು ಅನುಭವಿಸಬೇಕಾಗಿತ್ತು ಏಷಾಯ ಭಾರತದಿಂದ ಏಷಾಯ ನೋಡಿದ್ದೇನು ಮಗಿ ಮಹಿಳವರ ವ್ಯರ್ಥ ಪಟ್ಟರೆ ಮಾಯಿ ಅವರು ಉನ್ನತಕ್ಕೆ ತಲುಪಟ್ಟಿರುವುದು ಐವತ್ತ ರೆಂಡ ಮಾಡ್ತಾ ಇರ್ತಾರೆ ಆದ್ರೆ ಈಶಾ ಏನು ಐವತ್ತೆರಡರಲ್ಲಿ ಏನೋ ನೋಡ್ತಾ ಇದಾರೆ ಗೊತ್ತ ಯಾನ್ ಬರ್ದ ಗ್ರಂಥ மூன்றாவது அதிர்நே அதினாலாவது தாமிரத்தின் சர்ப்பியாக உயர்த்தினார்கள் ஆ தாம சர் ரீதியாக உன்னத அதேபடி மனுஷார்த்து அதே ரீதியாக மனுஷன்க்கு உன்னதேற்க என்று நான்

ಸಂಬಂಧವಿಲ್ಲದೆ ಭೂಮಿಗೂ ಸಂಬಂಧವಿಲ್ಲದೆ ಮಧ್ಯದಲ್ಲಿ ಆರಾಧರ ದಿ ಒಬ್ರು ತೂಕ ಯಾರು ಕೆಳೆ ಬಾರ ಎಲ್ಲ ತಲೆ ಉಯರ್ತಿಡ ಬಾರ್ತಾರೆ ಯಾರು ಕೆಳಗಡೆ ನೋಡಲಿಲ್ಲ ಎಲ್ಲರೂ ತಲೆ ನೋಡಿದ್ರು ಏ ಜರಿ ಯಾಕೆ ಗೊತ್ತಾ ಅವರ ಆರಾಮ ಅಧಿಕಾರದಲ್ಲಿ ಏಶ ಹೇಳದರ ಬಳಿ ಅವರು ಉಯರ್ತ ಪಟ್ಟಿರ ಆನೆ ಅಧ್ಯಾಯದಲ್ಲಿ ಯಾ ಈ ಶೈನು ಮನೆಯಲ್ಪಟ್ಟಿರುವಾಗ ಅದನ್ನ ಉನ್ನತ ಅವರು உன்னதல்பட்டக்கிமியில் வாழ்க்கையே தர ஒரு உயர்த்தப்பட்ட நன்றி ஆகாசி ನಿನ್ನನ್ನು ಆಶೀರ್ವದಿಸಲು ನಿನ್ನನ್ನು ಉನ್ನತ ಕೆತ್ತಲು ಆತನಿಗೆ ಕರಗಳೆತ್ತಿ ಬಂಧನಗಳ ಪಾತ ಈಶಯ ಆರಾವೇ ಅಧ್ಯಯದಲ್ಲಿ ಆತನ ವಸ್ತ್ರವು ವಸ್ತ್ರ ಪೂರ್ತಿಯಾಗಿ ಅದಿತ್ತು

அவரு வஸ்தூ இல்லாட் நம்ப உங்களுக்கு சொல்றே கேளுக்கொண்டே நடந்த கிரைஸ்தே நான் நீ நம்பதே இருக்கு நெனச்சி பார்த்தா பரிசுக்கு ನಿನ್ನ ಇಷ್ಟು ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ ಅಂತ ನೆನೆಸ್ ನೋಡಿದ್ರು ಜೀವನ್ ನಿನಗೋಸ್ಕರ ಜೀವ ಕೊಟ್ಟಿದ್ದ ಒಂದು ದೂತ ಅಲ್ಲ ಜೀವನ್ ಕೊಡುತ್ತೆ ನಿನಗೋಸ್ಕರ ಜೀವ ಕೊಟ್ಟಿದ್ದು ನಿನ್ನನ್ನು ಉಂಟು ಮಾಡಿದ ದೇವರು ಅಲ್ಲ